Hi friends, good morning, welcome back to my YouTube channel. ನೋಡಿ, ನಾ ಬಸ್ ಸ್ಟಾಪಲ್ಲಿ ಬಂದು ಕೂತ್ಕೊಂಡಿನಿ. ಬಸ್ ಬಂದಿದೆ, ಹತ್ತಬೇಕು ಹತ್ತಬೇಕು ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು ಅಂತ, ಎಲ್ಲೆಲ್ಲಿ ಹೊಂಟೀವಂತ ನಿಮ್ಮ ಬ್ಲಾಗ್ದಲ್ಲಿ ತೋರಿಸ್ತೀನಿ ರೀ. ದಯವಿಟ್ಟು ಯಾರು ನಾವು ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಅಂತ ಕೇಳ್ತೀನಿ. ಯಾಕಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಏನೇನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಇಲ್ಲಿ ನಮ್ಮ ಸಿಸ್ಟರ್ ಬಂದು ವೇಟ್ ಮಾಡ್ತಾ ಇದ್ಲು ರೀ. ಆಕೆ ಎಲ್ಲಿದ್ದಾಳಂತ ಸ್ವಲ್ಪ ನೋಡ್ತಾ ಇದ್ದೇನೆ ನಾನು, ಯಾವ ಕಡೆ ಇದ್ದಾಳ ಅಂತ. ಆಕೆ ಫೋನ್ ಮಾಡಿದ್ಲು, ನಾ ಇಲ್ಲಿ ಬ ಬಸ್ ಹತ್ರ ಇದ್ದೀನಿ ಬಾ ಅಂತ. ಮತ್ತೆ ಆಕೆ ನೋಡ್ಕೊಳ್ತಾ ಹುಡ್ಕಾಡ್ತಾ ಹೋದೆ ರೀ ನಾನು. ಸ್ವಲ್ಪ ಹೊತ್ತು ಅನ್ಕೊಡೋದು ಸಿಕ್ ಅಲ್ಲೇ ಇದ್ದರು, ಸಿಕ್ಕರು. ಮತ್ತು ಇಬ್ಬರು ಸೇರಿ ಬಸ್ಸಲ್ಲಿ ಕೂತ್ಕೊಂಡು ಜರ್ನಿ ಮಾಡ್ತಾ ಇದ್ದಾರೆ. ಜರ್ನಿ ಯಾವ ಕಡೆ ಅಂದರೆ ಹೋಗ್ತಾ ಇದ್ದೀವಿ ತೋ ಹೇಳ್ತೀನಿ. ಧಾರವಾಡ ಸೈಡ್ ಈ ಕಡೆ ಹೋಗ್ತಾ ಇದ್ದೀನಿ ರೀ ನಾನು, ನಿಮಗೆ ಹೇಳ್ತೀನಿ.
ಫ್ರೆಂಡ್ಸ್, ಇಲ್ಲಿ ಬಂದೀವಿ ನೋಡ್ರಿ, ಧಾರವಾಡ ಬಸ್ ಸ್ಟಾಪ್ ಹತ್ರ ಬಂದೀವ್ರಿ. ಇಲ್ಲಿ ಸ್ವಲ್ಪ ಮತ್ತು ಬೇರೆ ಬಸ್ ಹಿಡಿಬೇಕಾಗಿತ್ತು ರೀ, ಚಿಗರಿ ಬಸ್ಸು. ಅದಕ್ಕೆ ಸ್ವಲ್ಪ ಹೊತ್ತು ಏನಾದರೂ ಸ್ವೀಟ್ ಗೀಟ್ ತೊಗೊಂಡು ಹೋಗೋಣ ಮನೆಗಂತ ನೋಡ್ತಾ ಇದ್ದೀವಿ ರೀ.
ಈಗ ನಾವು ಅಪ್ಲಿಕೇಶನ್ ಈಗ ನಾವು ಅಪ್ಲಿಕೇಶನ್.
ಇಲ್ಲಿ ನೋಡ್ರಿ, ಚಿಗರಿ ಬಸ್ಸಿಗೆ ಬಂದ್ವಿ. ನಮ್ಮ ಸ್ಟಾಪ್ ಹತ್ರ ಇಳ್ದೀವ್ರಿ. ಇಲ್ಲಿ ಬ್ರಿಡ್ಜ್ ಮಾಡಿದಾರ್ರಿ. ಆ ಆಚೆ ದಂಡೆ ಹೋಗ್ಬೇಕ್ರಿ, ಈ ಬ್ರಿಡ್ಜ್ ಮೇಲಿಂದ ಹೋಗ್ಬೇಕ್ರಿ. ಬ್ರಿಡ್ಜ್ ಮೇಲಿಂದ ಇಳಿದು ಅಲ್ಲಿ ದಂಡೆಗೆ ಹೋದ್ರೆ ನಮ್ಮ ಮನೆಗೆ ಹೋಗೋ ದಾರಿ ಬರ್ತದ್ರಿ. ಇಲ್ಲಿ ಅಲ್ಲಿ ಸೈಡ್ ಆಟೋನು ನಿಂತಿರ್ತಾವ್ರಿ. ನಾವು ಇಲ್ಲಿಂದ ಈಗ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದೀವಿ ರೀ, ನಾನು ನಮ್ಮ ಸಿಸ್ಟರ್ ಇಬ್ಬರು.
ಹೊರಗೆ ಚೆಕ್ದಿವ ಮೊಬೈಲೇ.
ಇಲ್ಲ.
ಒಳಗೆ ಬಾ ಈ ಕಡೆ. ಹಿಂದಳ ಅಂದ್ರೆ ಏನ ಬಣ್ಣ ಕೈ ಅಳಗ್ಯಾಡಿ ಏನಾರು ಮಾಡಿದ್ರೆ ಏನ್ ಮಾಡ್ತಿ?
ಇಲ್ಲ, ನಾನು ನೋಡ್ತಿರ್ತೇನಲ್ಲ, ಗಟ್ಟಿ ಹಿಡ್ಕೊಂಡಿರ್ತೀನಿ. ಮತ್ತು ಮಾಡೋದು ಹೆಂಗೆ, ಎಲ್ಲ ವಿಡಿಯೋ ಅಂಜ್ಕೋತ ಕೂತ. ಇಲ್ಲಿ ನೋಡ್ರಿ, ನಾವು ನಮ್ಮ ಅಕ್ಕ ಸೇರಿಕೊಂಡು ನಮ್ಮ ಅಕ್ಕನ ಮಗಳ ಮನೆಗೆ ಬಂದೀವ್ರಿ. ಅವರು ಡಾಕ್ಟರ್ ಅದಾಳ ಅಂತ ಹೇಳಿದ್ನಲ್ರಿ ನಮ್ಮ ಅಕ್ಕ, ಅವರು ಇಲ್ಲಿ ಇರ್ತಾರೆ ಧಾರವಾಡ ಹತ್ರ. ಆಕಿನ ಭೇಟಿ ಆಗಕ್ಕಂತ ಬಂದೀವ್ರಿ ನಾವು. ಹೋಗ್ತಾ ಇದ್ದೀವಿ ನೋಡ್ರಿ ಅವ್ರ ಮನೆಗೆ. ಅವಳು ಭಾಳ ದಿವಸದಿಂದ ಬರ್ರಿ ಬನ್ನಿ ಆಂಟಿ ಬನ್ನಿ ಆಂಟಿ ಕರಿತಾ ಇದ್ಲು ರೀ. ಹೋಗ್ತಾ ಇದ್ದೀವಿ ನೋಡ್ರಿ ಅವ್ರ ಮನೆಗೆ.
ಏನ್ ಮಾಡ್ತಿ?
ಹಾಯ್, ಹೆಂಗಿದ್ದೀರಿ ರೀಟಾ? ಕೊಂಡ್ ಬಂದೆ ನಾನು. ನೋಡು, ಯಾರು ಗೇಟ್ ಒಳಗೆ ಬಂದ್ರೆ ಗೊತ್ತಾಗಲ್ಲ. ನೀವು ಒಳಗೆ ಇರ್ತೀರಿ, ಗೇಟ್ ಯಾರು ಬೇಕಾದ್ರೆ
ಇಲ್ಲ, ಗೊತ್ತಾಯ್ತ ಅವಾಜ್ ಆಯ್ತಾ?
ಹೌದಾ? ಇಲ್ಲಿ ಒಂದು ಸ್ವಲ್ಪ ಅದು ಇದು ಅಂತ ವಿಷಯ ಮಾತಾಡ್ತಾ ಕೂತ್ಕೊಂಡಿವ್ರಿ ಎಲ್ಲರೂ. ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ ತಂದು ಕೊಟ್ಲೆ ರೀ ಮಗಳು. ಸ್ನ್ಯಾಕ್ಸ್ ತಿಂತ ಟೀ ಮಾಡೋಕೆ ರೆಡಿ ಇಟ್ಟಿದ್ಲು. ಅಲ್ಲಿವರೆಗೆ ಸ್ವಲ್ಪ ಏನಾದರೂ ಅದು ಇದು ಮಾತಾಡ್ತಾ ಸ್ನ್ಯಾಕ್ಸ್ ತಿಂತಾ ಕುಂತೀವ್ರಿ. ನಮ್ಮ ಅಕ್ಕ ಬಂದ್ರಂತೆ ಖಾಲಿ ಕೂತ್ಕೊಳ್ಳೋಕೆ ಆಗೋದೇ ಇಲ್ಲರಿ. ಅವಳು ಏನಾದರೂ ಕೆಲಸ ಮಾಡ್ತಾನೆ ಇರ್ತಾಳೆ. ಬಂದವಳೆ ಅಡುಗೆ ಮನೆಗೆ ಹೋಗಿ ಬೆಳ್ಳುಳ್ಳಿ ತೊಗೊಂಡು ಬಂದು ಸುಲಿತಾ ಕೂತಿದ್ದಾಳೆ ನೋಡ್ರಿ. ನಾನು ಸ್ವಲ್ಪ ರೆಸ್ಟ್ ಮಾಡು ಅಂತಂದೆ, ಯಾಕಂದರೆ ಸ್ಕೂಲಿಂದ ಡೈರೆಕ್ಟ್ ಸೀದಾ ಇಲ್ಲೇ ಬಂದುಬಿಟ್ಲೆ ರೀ ಆಕೆ ಅವ್ರ ಮನೆಗೆ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಂದ್ರು ಇಲ್ಲ ಅಂತೆಲ್ಲ ಏನೇನೋ ತೊಗೊಂಡು ಕೆಲಸ ಹುಡ್ಕ್ಯಾಡ್ಕೊಂಡು ಏನಾದರೂ ಕೆಲಸ ಮಾಡ್ತಾನೆ ಇರ್ತಾಳೆ.
ಮತ್ತು ಅಷ್ಟರೊಳಗೆ ಮತ್ತು ಮಗಳು ಟೀನು ತೊಗೊಂಡು ಬಂದು ಕೊಟ್ಲು ರೀ. ಸ್ನ್ಯಾಕ್ಸ್ ತಿಂದು ಮತ್ತೆಲ್ಲ ಟೀ ಕುಡಿತಾ ಇದ್ದೇವೆ ನೋಡ್ರಿ. ಎಲ್ಲ ಮಾತಾಡ್ಕೋತಾ ಅದು ಇದು ವಿಷಯ ಏನಾರು ಇರ್ತದಲ್ರಿ, ಹಾಗೆ ಮಾತಾಡ್ತಾಯಿದ್ದೀವಿ. ನಾವು ಕಂಟೆಸ್ಟ್ಗಳು. ಇಲ್ಲಿ ನೋಡ್ರಿ, ನಮ್ಮ ಮಗಳು ರೀಟಾ ನಮ್ಮ ತಂದೆ ತಾಯಿ ಫೋಟೋ ಹಾಕಿದ್ದಾರೆ. ನಮ್ಮದು ತಂದೆ ತಾಯಿದು ಫೋಟೋ ನೋಡಿ ನನಗೆ ಭಾಳ ಖುಷಿ ಆಯ್ತು ರೀ. ಅವ್ರ ಮನೆಯಲ್ಲಿ ಅವಳು ಎಷ್ಟು ಅದನ್ನು ಜೋಪಾನಾಗಿಟ್ಟು ಅವ್ರ ಮನೇಲಿ ಹಾಕಿದ್ದಾಳೆ. ಮತ್ತು ಹಾಗೆ ಗೊಂಬೆ ಎಲ್ಲ ಇಟ್ಟಿದ್ದಾಳೆ ಅವ್ರ ಮನೆಯಲ್ಲಿ. ಮತ್ತು ಅವಳ ಫೋಟೋ ಎಲ್ಲ ಹಾಕಿದ್ದಾಳೆ ನೋಡ್ರಿ ಅವ್ರ ಫ್ರೆಂಡ್ ಜೊತೆ ಇದ್ದಿದ್ದು. ಹಾಗೆ ಅದೆಲ್ಲ ಒಂದು ವ್ಯೂ ತೊಗೊಂಡೇನೆ ನಾನು ಅವ್ರ ಮನೇಲಿ ಯಾವ ಥರ ಹೆಂಗೆ ಏನೇನು ಇಟ್ಟಿದ್ದಾಳೆ ಅಂತ. ನೋಡ್ರಿ ಎಲ್ಲ ಹೆಂಗೆ ಯಾವ ಥರ ಇಟ್ಟಿದ್ದಾಳೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಎಲ್ಲ. ಅಷ್ಟರಲ್ಲೇ ಅವ್ರ ಮಿಸ್ಟರ್ ಬಂದರಿ.
ಇರ್ಲಿ ಬಿಡು,
ನಾನು ಅವ್ರ ಮಿಸ್ಟರ್ ಎಂಟ್ರೆನ್ಸ್ ಬರೋದಕ್ಕೆ ಹೊರಗಿಂದನೇ ವಿಡಿಯೋ ಮಾಡೋಣ ಅಂತ ಮಾಡಿದ್ದೆ ರೀ.
ಇರ್ಲಿ ಬಿಡು, ಇರ್ಲಿ ಬಿಡು.
ಬಟ್ ಅದು ಸ್ವಲ್ಪ ಮಿಸ್ ಆತ್ರಿ. ಅಷ್ಟರಲ್ಲೇ ಪಾಪ ಅವ್ರು ಒಳಗೆ ಬಂದಿದ್ದರು.
ಹ್ಮ್, ಚಾಲು ಆಯ್ತು.
ಮತ್ತೆ ನಾವು ವಿಡಿಯೋ ಮಾಡೋ ಸಲುವಾಗಿ ನಾ ಅವ್ರನ್ನ ಹೊರಗೆ ಕಳಿಸಿದ್ದೆ. ಅಲ್ಲಿಂದ ಮತ್ತೆ ಇನ್ನೊಂದು ವಿಡಿಯೋ ಮಾಡಿದ್ವಿ ರೀ.
ಆಯ್ತು ಡಾಕ್ಟರ್, ಆರಾಮದಿರಿ?
ಆರಾಮ.
ನೋಡ್ರಿ, ನಾವು ಲಾಗ್ ಮಾಡೋರು ಬಂದ್ರೆ ನಮ್ದು ಇದು ಕೆಲಸ, ಲಾಗ್ ಮಾಡೋದು. ಹಾಯ್ ಡಾಕ್ಟರ್, ಭೇಟಿ ಆದ್ವಿ ಈಗ.
ಮಾಡ್ಕೊಂಡಾರ. ಇವರು ಡಾಕ್ಟರ್ ರೀಟಾ ಅವರು, ಇವರು ಡಾಕ್ಟರ್ ಸಂಜೀವ್ ಅವರು, ಇವರು ಅವ್ರ ಮಿಸ್ಟರು, ನಮ್ಮ ಮಗಳಿವರು, ಅವ್ರ ಇವರು ಅಳೆಯ.
ಮತ್ತು ಒಂಬತ್ತುವರೆಯಿಂದ
ಈ ಸದ್ಯ ನೋಡಿ, ಎಣ್ಣೆ ಯಾವ ಬಂದಿಲ್ಲ ಅಂತ.
ಮತ್ತು ಸಂಜೆ ಊಟಕ್ಕೆ ನಾವು ಇದು ಫಿಶ್ ಫ್ರೈ ಮತ್ತು ಫಿಶ್ ಸಾರು, ರೊಟ್ಟಿ, ಅನ್ನ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ರೀ ಮೂರು ಮಂದಿ ಸೇರಿ. ನಮ್ಮ ಅಕ್ಕನೇ ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ಫಿಶಿದ್ದು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ ಫಿಶ್ ಅಂತ ಎಲ್ಲ ಅವರೇ ಮಾಡ್ತಾ ಇದ್ದಾರೆ ನೋಡಿರಿ. ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಹಿಂದೊಮ್ಮೆ ಹಾಕಿದ್ದೆ ನಿಮ್ಗೆ ಅವ್ರದ್ದು ರೆಸಿಪಿ ಅವ್ರ ಮನೆಗೆ ಹೋದಾಗ. ಜಸ್ಟ್ ಈಗ ಹಾಗೆ ತೋರಿಸ್ತಾ ಇದ್ದವ್ರು, ರೆಸಿಪಿ ಏನು ತೋರಿಸ್ತಾ ಇಲ್ಲ. ಹಾಗೆ ನಮ್ದು ಏನು ನಾವು ರಾತ್ರಿಗೆ ಡಿನ್ನರ್ ಏನು ಪ್ರಿಪೇರ್ ಮಾಡ್ತಿದ್ದೀವಂತ.
ಹಾಕಿರು ಮತ್ತೆ ಇನ್ನ ಹಾಕ್ ಮಮ್ಮಿ ಅಂತ ಹಾಕಿತ್ತು.
ರೀಟಾ, ಇವ್ ನೀರ್ ತಗೊಳ್ಳೋ, ತುಳಗ್ ಇವ್ ನೀರ್ ತಗೊಳ್ಳು. ಇವ
ಹ್ಮ್. ಅಲ್ಲಿ ವಿದ್ಯುತ್ ಸೇರ್ತದೆ, ಅವ್ರು ಇದು ಮಾಡ್ಲಿಕ್ಕೆ ಬಿಸಿ ಬಿಸಿ ಹೇಳಿ ಜಳಕ ಮಾಡ್ರಿ ಅಂತ ಹೇಳಿ ಹೇಳ್ಕೊಡ್ತಿದ್ರು. ರುಬ್ಬಿ ಅದ್ರ ಹಾಕ್ಲಿಟ್ಟ.
ಇನ್ನೊಂದು ಹೆಸರು ಗಣಪತಿ ಭವನ್ ಕೊಡ್ಲೇನಾ?
ಹಾಂ, ಇನ್ನೊಂದು ಒಂದು ಇಂಚಿನ ಇರ್ತಲ್ಲ.
ನೋಡಿ ಫ್ರೆಂಡ್ಸ್, ಫಿಶ್ ಸಾರು ಕುಡಿತಾ ಇದ್ದೀನಿ. ಸೂಪರ್ ಆಗಿದೆ ನೋಡಿ, ಬಟ್ ಟೇಸ್ಟಿ ಆಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ, ಉಪ್ಪು ಹುಳಿ ಖಾರ. ಇದು ರಾತ್ರಿ ಊಟ ಮಾಡೋಕ್ಕೆ ಅಂತ ಡೈನಿಂಗ್ ಟೇಬಲ್ ಮೇಲೆಲ್ಲ ಊಟದ ಏನೇನು ಮಾಡಿದ್ವಿ ಐಟಮ್ ಎಲ್ಲ ತಂದಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ರೀ ನಾವು. ಎಲ್ಲರೂ ಇಲ್ಲಿ ಹೊರಗಡೆ ಒಂದೇ ಸೈಡ್ ಕೂತ್ಕೊಂಡು ಊಟ ಮಾಡೋಣಂತ. ಆಕೆ ನಮ್ಮ ಮಗಳು ಎಲ್ಲರಿಗೂ ತಾಟ್ ಮಾಡಿಕೊಡ್ತಾ ಇದ್ದಾಳೆ ನೋಡಿರಿ. ಎಲ್ಲರೂ ರಾತ್ರಿ ಊಟ ಮಾಡಿದ್ರು, ಎಲ್ಲರೂ ಕೂಡಿ ಮಾತಾಡ್ಕೊತ.
ಒಂದೊಂದು ಹಿಡ್ಸ್ ಮತ್ತೆ ಬೇಕಾಗ್ತಾವ.
ಇವು ಬಾಂಗ್ಡಾ ಮೀನಾಗ ಮೂರು ಸಾವಿರದ ಇಪ್ಪತ್ತು ರೂಪಾಯಿ ಅಂತಲ್ರಿ? ಜಾಸ್ತಿ ತೊಗೊಂಡ್ರೆ ಅನ್ಸಾಯ್ತು ನಂಗೆ. ಏನು ಸ್ವಲ್ಪ?
ಸ್ವಲ್ಪ ಇಲ್ಲ.
ಟೇಸ್ಟಿ ಇದಾವ.
ಅದ.
ಹ್ಞೂ, ನೋಡ್ಕೊತೀರಿ.
ಒಂದ ಕೊಡು.
ಎಷ್ಟು?
ಹಾಂ, ಎಲ್ಲಿ ಬಂದಿ? ಬಸ್ ಈಗ ಸ್ಟಾರ್ಟ್ ಆಕತ್ತೆ.
ಛೀ ಛೀ ಛೀ.
ಬೆಳಗಾವ್ದಾಗ ಹತ್ತು ಹದಿನೈದು ಆತಲ್ಲ. ಅದ ಧಾರವಾಡಕ್ಕನ್ನ ಹುಬ್ಳಿಗೆ? ಹ್ಞೂ, ಆಯ್ತು, ಬರ್ಪ.
ಏನಂತ?
ಬಟ್ ಸಿಕ್ಕೇತಿಲ್ಲ, ಸಾಕು ಬಿಡು, ಬರ್ತೀನಿ ಯಾವಾಗಾರ. ಅಂದ್ರೆ ಮುಂಜಾನೆ ಅಲ್ಲಿಂದ ಬರಕ್ಕೆ ಲೇಟ್ ಆಕತ್ಲ.
ಅಲ್ಲಿ ಈಗ ಈಗ ಬಿಡತ್ತದಂತ.
ಸೊ ಇವತ್ತಿನ ಸುಭಾಷಿತ ಅಂದ್ರೆ, ಚಿಂತೆ ನಾಳೆಯ ತೊಂದರೆಗಳನ್ನು ದೂರ ಮಾಡಲ್ಲ, ಆದರೆ ಇಂದಿನ ತೊಂದರೆಗಳನ್ನು ಹೆಚ್ಚು ಮಾಡ್ತದೆ ಅಂತ ಹೇಳ್ತಾ, ದ- ದಯವಿಟ್ಟು ಯಾರೂ ಚಿಂತೆ ಮಾಡ್ತಾ ಕೂಡಬೇಡಿ, ನಿಮ್ಮ ಜೀವನವನ್ನು ಚೆನ್ನಾಗಿ ಖುಷಿಯಾಗಿರಿಸ್ಕೊಳ್ಳಿ ಅಂತ ಹೇಳುತ್ತಾ ಹಿಂದೆ ಇವತ್ತಿನ ಈ ವ್ಲಾಗನ್ನು ನಾನು ಮುಗಿಸುತ್ತೇನೆ.